ವರ್ಗಗಳ ಒಕ್ಕೂಟದ ಅಧ್ಯಕ್ಷರಾದಂತ ಆತ್ಮೀಯರು ಆದಂತ ವೆಂಕಟೇಶ್ ಗೌಡರಲ್ಲ ಅವರೇ ಉಜಯ ಅವರೇ ಸತೀಶ್ ಅವರೇ ನಮ್ಮ ಸಾರಾದಂತ ಜೈರಾಮ್ ಅವರು ನನಗೆ ಗುರುಗಳು ಮತ್ತೆ ಹಿರಿಯ ಸ್ವತಂತ್ರ ಹೋರಾಟದಾರರು ಪತ್ರಿಕಾ ಮಾಧ್ಯಮದವರು ಹಾಗೂ ಎಲ್ಲ ಹಿರಿಯ ಮುಖಂಡರುಗಳು ಸಾರ್ವಜನಿಕ ಬಂಧುಗಳು ಅಧಿಕಾರಿ ವರ್ಗದವರು ಎಲ್ಲರಿಗೂ ಕೂಡ ನೂರ ಹತ್ತನೇ ಜಯಂತಿಯ ಶುಭಾಶಯಗಳನ್ನು ಕೊಡ್ತಾ ಇದೀವಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಜನ ಆಡಳಿತವನ್ನ ಮಾಡಿ ಹೋಗ್ತಾರೆ ಆದರೆ ಇವತ್ತು ನಾವು ಅವರ ಆಡಳಿತವನ್ನ ನೆನಪಿಸ್ಕೊಂಡು ಅವರ ಜಯಂತಿಯನ್ನ ಆಚರಣೆ ಮಾಡ್ತಾ ಹಗ್ಗುರಿಯಾಗಿ ಆಚರಣೆ ಮಾಡಿ ಅವರ ಒಂದು ಸಮಾಜಮುಖಿ ಕಾರ್ಯಗಳನ್ನ ಕೊಡುಗೆಗಳನ್ನ ನಾವು ಇವತ್ತು ನೆನೆಸ್ಕೊತಾ ಇದ್ದೀವಿ ಯಾಕಂದ್ರೆ ಅವರು ಮಾದರಿಯಾದಂತಹ ಆಡಳಿತವನ್ನು ದೇವರಾಜ್ ಅರಸರವರ ಒಂದು ರಾಜಕೀಯ ಜೀವನ ಜಯಚಾಮರಾಜ ಚಾಮರಾಜ ಒಡೆಯರ್ ಅವರ ಕಾಲದಲ್ಲಿ ಪ್ರಾರಂಭ ಆಗುತ್ತೆ ಅವರು ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಏಳು ವರ್ಷಗಳ ಕಾಲ ಸದಸ್ಯರಾಗಿರ್ತಾರೆ ಮೈಸೂರು ಸಾಮ್ರಾಜ್ಯದಲ್ಲಿ ಜಯಚಾಮರಾಜ ಒಡೆಯರ್ ಅವರ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಇವರು ದೇವರಾಜ ಅರಸರವರು ಏಳು ವರ್ಷಗಳ ಕಾಲ ಸದಸ್ಯರಾಗಿರ್ತಾರೆ ಸೊ ಅಲ್ಲಿಂದ ಅವರ ರಾಜಕೀಯ ಜೀವನ ಶುರುವಾಗ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲೂ ಕೂಡ ದೇವರಾಜ್ ಅರಸರವರು ಭಾಗವಹಿಸ್ತಾರೆ ಹೀಗೆ ಸ್ವತಂತ್ರ ಸಂಗ್ರಾಮದಲ್ಲೂ ಕೂಡ ಅವರ ಪಾತ್ರ ಇತ್ತು ಆ ನಂತರ ಮೈಸೂರು ಸಾಮ್ರಾಜ್ಯ ಬಹಳಷ್ಟು ನಮ್ಮ ಪ್ರಾಂತ್ಯಗಳಾಗಿ ಬಹಳಷ್ಟು ಕಡೆ ಒಡೆದು ಹೋಗಿತ್ತು ಸೊ ಮೈಸೂರು ಸಾಮ್ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರನ್ನ ನಾಮಕರಣ ಮಾಡ್ತಾರೆ ಆ ಹೆಸರನ್ನ ನಾಮಕರಣ ಮಾಡ್ತಕ್ಕಂಥದ್ದು ಇವರ ಒಂದು ಕಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ ಮೂರರಲ್ಲಿ ನಮ್ಮ ಮೈಸೂರು ಸಾಮ್ರಾಜ್ಯ ಕರ್ನಾಟಕ ಆಗಿ ನಮಗೆ ಒಂದು ನಾಮಕರಣ ಆಗ್ತದೆ ಸೊ ಕರ್ನಾಟಕ ಏಕೀಕರಣದಲ್ಲೂ ಕೂಡ ಇವರ ಪ್ರಯತ್ನ ಮತ್ತೆ ಇವರ ಒಂದು ಆ ಸಾಧನೆ ಅಮೋಘವಾದಂತದ್ದು ಸೊ ಅಲ್ಲಿಂದ ನೆಕ್ಸ್ಟ್ ಸುಧಾರಣೆಗಳ ಕಡೆ ಬರೋದಾದ್ರೆ ಅವರು ಮಾಡಿರ್ತಕ್ಕಂಥ ಸುಧಾರಣೆಗಳ ಇವತ್ತು ನಮ್ಮ ನೆಮ್ಮದಿ ಜೀವನಕ್ಕೆ ನಾಂದಿಯಾಗಿದೆ ಅದರ ತಪ್ಪಾಗ್ಲಾರ ಭೂ ಒಡಿಯ ಎಂತ ಒಂದು ರೀತಿಯನ್ನ ಬೇಡ ಅಂತ ಹೇಳಿ ಭೂ ನ್ಯಾಯಮಂಡಳಿಗಳನ್ನ ರಚನೆ ಮಾಡಿದ್ರು ವಿವಾದ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಇವತ್ತು ನಾವ್ ಏನ್ ನೋಡ್ತಾ ಇದೀವಿ ಭೂ ನ್ಯಾಯಮಂಡಳಿಗಳು ಉಳ್ತಕ್ಕಂಥ ಭೂಮಿಗೆ ನಾನೇ ಒಡಿಯಾ ಇದನ್ನ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ನಾವು ಕೋರ್ಟ್ ಗಳಿಗೆಲ್ಲ ಹಲಿಬೇಕಾಗಿಲ್ಲ ನಾವು ಈ ವಿವಾದಗಳನ್ನ ಸಾಮಾನ್ಯ ಜನ ಕೋರ್ಟ್ಗಳಲ್ಲಿ ಬಗೆಹರಿಸಿಕೊಳ್ಳೋದಕ್ಕಿಂತ ನಮ್ಮ ನಮ್ಮ ಮಧ್ಯದಲ್ಲೇ ನಮ್ಮ ಒಂದು ಮುಖಂಡರ ಮಧ್ಯದಲ್ಲಿ ಒಂದು ಕಮಿಟಿ ತರ ಮಾಡ್ಕೊಂಡು ನಾವು ಅದನ್ನ ಬಗೆಹರಿಸ್ಕೊಡೋದಕ್ಕೆ ಇವತ್ತು ನಾಂದಿ ಆಡಿದರೆ ಇದೇ ಇವತ್ತು ನಮ್ಮ ಭೂ ಸಂಕ್ರಮೀಕರಣ ಇವತ್ತು ಕೂಡ ನಾವು ನೋಡ್ತಾ ಇರ್ತಕ್ಕಂಥದ್ದು ಸುಮಾರು ಜನ ನಮ್ಮ ವಿಜಯಣ್ಣ ಅವರು ಹೇಳದಕ್ಕೆ ಸುಮಾರು ಜನ ಜೀತ ದಾಳುಗಳನ್ನ ಜೀತ ಮಾಡ್ತಾ ಇರೋವನ್ನ ವಿಮುಕ್ತಿಗೊಳಿಸ್ತಾರೆ ಆ ಪದ್ಧತಿಯನ್ನ ವಿಮುಕ್ತಗೊಳಿಸಿ ಅವರಿಗೆ ಒಂದು ಭೂ ಒಡೆತನದ ಹಕ್ಕನ್ನ ಕೂಡ ಕೊಡ್ತಾರೆ ಸುಮಾರು ಕನಿಷ್ಠ ಕೂಲಿ ಪದ್ಧತಿ ಆಗ್ಬೋದು ಮತ್ತೆ ಈ ಜೀತ ಪದ್ಧತಿ ನಿರ್ಮೂಲನೆ ಆಗ್ಬೋದು ವಿಧವಾ ವೇತನ ಆಗ್ಬೋದು ಇವತ್ತು ನಾವು ಏನ್ ಪೆನ್ಷನ್ಸ್ ನೋಡ್ತಾ ಇದೀವೋ ಈ ಪೆನ್ಷನ್ಸ್ನೆಲ್ಲ ಜಾರಿಗೆ ತರೋದಕ್ಕೆ ಮೂಲ ಕಾರಣಕರ್ತರು ದೇವರಾಜ ಅವರು ಸೊ ಇವರ ಒಂದು ಸುಧಾರಣೆಗಳನ್ನ ಹೇಳ್ತಾ ಹೇಳ್ತಾ ಹೋದ್ರೆ ನಿಜವಾಗ್ಲೂ ಕೂಡ ನಾವು ಎಷ್ಟೋ ಒಂದು ಹೇಳ್ತಾನೆ ಹೋಗ್ಬೋದು ಅಷ್ಟೊಂದು ಸುಧಾರಣೆಗಳನ್ನ ತಗೊಂಡಂತ ಉತ್ತಮವಾದಂತ ಸುಧಾರಣೆಗಳನ್ನ ತಗೊಂಡ್ರು ಇವತ್ತು ಕೂಡ ಹಿಂದುಳಿದ ವರ್ಗದವರು ಎಲ್ಲರೂ ಕೂಡ ಈ ಸೌಲಭ್ಯಗಳನ್ನ ಪಡೀತಾ ಇರೋದು ಅವರ ಒಂದು ಅಷ್ಟೊಂದು ಸುಧಾರಣೆಗಳನ್ನ ತಗೊಂಡ್ಬಂದಿದ್ದಾರೆ ಅವರ ಒಂದು ಆದರ್ಶಗಳ ಅಡಿಯಲ್ಲಿ ಸೊ ಅವ್ರು ಏನ್ ನಮ್ಗೆ ಹಾಕೊಟ್ಟು ಹೋಗಿದ್ದಾರೆ ಜವಾಬ್ದಾರಿಗಳನ್ನ ಸೊ ಆ ಜವಾಬ್ದಾರಿಗಳನ್ನೆಲ್ಲ ಕೂಡ ನಾವು ನಿಭಾಯಿಸ್ತಾ ಸೊ ನಾವು ಅವ್ರಿಗೆ ಗೌರವವನ್ನ ತಂದ್ಕೊಡ್ಬೇಕು ಗೌರವವನ್ನ ಕೊಡಬೇಕು ನಾವು ಅವರ ಒಂದು ಇದಕ್ಕೆ ಅಂತ ಹೇಳ್ತಾ ನನ್ನ ಮಾತನ್ನ